ಮಹಿಳಾ ಮತ್ತು ಮಕ್ಕಳ ಅಂಗವಿಕಲರ ಕಲ್ಯಾಣಾಧಿಕಾರಿ ಇಲಾಖೆ ಒಂದು ನೇತೃತ್ವದಲ್ಲಿ ಇಂದು ನಮ್ಮ ಉಸ್ತುವಾರಿ ಸಚಿವರು ಪ್ರಿಯಾಂಕ ಖರ್ಗೆ ಸಾಬರು ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವರು ಒಂದು ಇವತ್ತು ನೂರ ಎಂಬತ್ತು ಬೈಕ್ಗಳು ಮತ್ತು ಹದಿನೆಂಟು ಮೋಟರೈಸ್ಡ್ ವೀಲ್ಚೇರ್ಗಳನ್ನು ಇವತ್ತು ನಮ್ಮ ವಿಶೇಷ ಚೇತನೆಗೆ ಹಸ್ತಾಂತರಿಸಿದರು. ನೋಡಿ, ಇದು ಒಂದು ತುಂಬ ಒಂದು ಬೆಳವಣಿಗೆ ವಿಚಾರ. ಯಾಕಪ್ಪ ಅಂದರೆ ಇದೇ ಮೊದಲ ಬಾರಿಗೆ ನೂರ ಎಂಬತ್ತು ಮೋಟರೈಸ್ ಬೈಕ್ಗಳು ಸಾರಿ ಬೈಕ್ಗಳು ಮೋಟಾರ್ ಬೈಕು ಮತ್ತು ಮೋಟರೈಸ್ಡ್ ವೀಲ್ಚೇರ್ಗಳು ಹದಿನೆಂಟು ಬಂದಿರೋದು. ಯಾಕಪ್ಪ ಅಂದರೆ ವಿಶೇಷ ಚೇತನರಿಗೆ ಅಂತೇಳಿ ಇದು ಮೊದಲ ಬಾರಿಗೆ ನಾವು ಇಷ್ಟು ಒಂದು ಏನಪ್ಪ ಅಂದ್ರೆ ವಿತರಣೆ ಮಾಡ್ತಾ ಇರೋದು. ಈ ಮೋಟರೈಸ್ಡ್ ವೀಲ್ಚೇರ್ ಒಂದು ಏನಪ್ಪ ಅಂದರೆ ತುಂಬ ಸಿವಿಯರ್ ಡಿಸಬಿಲಿಟಿ ವ್ಯಕ್ತಿಗಳಿಗೆ ಇಂಡಿಪೆಂಡೆಂಟ್ ಆಗಿ ಒಂದು ನಾಲ್ಕು ಗೋಡೆಗಳ ಮಧ್ಯೆಯಿಂದ ಹೊರಗಡೆ ಬರೋಕ್ಕೆ ಅನುಕೂಲ ಆಗುತ್ತೆ. ಯಾಕಪ್ಪ ಅಂದರೆ ಇದು ಒಂದು ಒಂದು ಕೈಯಿಂದ ಅಥವಾ ಎರಡು ಬೆರಳಿಂದ ಆಪ್ರೇಟ್ ಮಾಡುವಂಥ ಒಂದು ಮೋಟರೈಸ್ಡ್ ವೀಲ್ಚೇರ್ ಇದು ತುಂಬ ಒಂದು ಕಂಫರ್ಟೇಬಲ್ ಇರೋಂಥದ್ದು. ಯಾಕಪ್ಪ ಅಂದರೆ ಈಸಿಯಾಗಿ ಆ ವ್ಯಕ್ತಿ ಸ್ವಂತ ವ್ಯಕ್ತಿ ಒಬ್ಬ ವಿಕ ವಿಕಲಚೇತನ ವ್ಯಕ್ತಿ ಇಂಡಿಪೆಂಡೆಂಟ್ ಆಗಿ ಅದ್ರ ಮೇಲೆ ಕೂತ್ಕೊಂಡು ಒಂದು ಹೊರಗಡೆ ಬಂದು ಸ್ವತಂತ್ರವಾಗಿ ಅವನು ಜೀವನವನ್ನು ಸಾಗಿಸ್ಕೊಂಡು ಹೋಗ್ಬೋದು, ಅಥವಾ ಏನೋ ಒಂದು ಅವನ ಜೀವನಕ್ಕೆ ಆಸರೆಯಾಗಿ ಒಂದು ಕೆಲಸ ಮಾಡ್ಕೊಂಡು ಹೋಗ್ಬೋದು, ಅಥವಾ ಒಂದು ನಾಲ್ಕು ಗೋಡೆಗಳ ಮಧ್ಯೆಯಿಂದ ಹೊರಗಡೆ ಬಂದು ಒಂದು ಮಾನಸಿಕವಾಗಿ ಅದು ಒಂದು ಒಂದು ಸ್ವತಂತ್ರವಾಗಿ ಇದು ಆಗ್ಬೋದು ಅಂತೇಳಿ ಈ ವೀಲ್ಚೇರ್ಗಳನ್ನು ವಿತರಣೆ ಮಾಡಿರೋದು.
ನಾವು ಇವತ್ತು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ವತಿಯಿಂದ ಸುಮಾರು ನಾವು ಒಂದು ಎರಡು ನೂರ ಮೂವತ್ತು ಜನ ಫಲಾನುಭವಿಗಳಿಗೆ ವಿವಿಧ ಸಾಧನ ಸಲಕರಣೆಗಳನ್ನು ನಮ್ಮ ಇಲಾಖೆಯಿಂದ ವಿತರಿಸಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ನೂರ ಎಂಬತ್ತು ಜನ ವಿಕಲಚೇತನರಿಗೆ ಯಂತ್ರಚಾಲಿ ಯಂತ್ರಚಾಲಿತ ದ್ವಿಚಕ್ರ ವಾಹನಗಳನ್ನು ನೀಡಿದ್ದೇವೆ. ಅದರ ಮೊತ್ತ ಬಂದುಬಿಟ್ಟು ಒಂದು ಕೋಟಿ ಎಂಬತ್ತು ಲಕ್ಷ. ಅದರ ಅದರಂತೆ ಮತ್ತೆ ಮುಂದುವರೆದು ದೈಹಿಕ ವಿಕಲಚೇತನರಿಗೆ ಬ್ಯಾಟ್ ಬ್ಯಾಟ್ರಿ ಆಪರೇಟೆಡ್ ವೀಲ್ಚೇರ್ ಅದು ಬಂದುಬಿಟ್ಟು ಹದಿನೆಂಟು ಜನರಿಗೆ ನಾವು ಆಯ್ಕೆ ಮಾಡಿದ್ದೇವೆ ಜಿಲ್ಲಾ ಸಮಿತಿಯಲ್ಲಿ. ಅದರ ಮೊತ್ತ ಬಂದುಬಿಟ್ಟು ಹದಿನೇಳು ಲಕ್ಷ ಇಪ್ಪತ್ತೆಂಟು ಸಾವಿರ ರೂಪಾಯಿ ಒಟ್ಟು ಮೊತ್ತ. ಅದರ ಮತ್ತೆ ಮುಂದುವರೆದು ಅಂಧ ವಿದ್ಯಾರ್ಥಿಗಳಿಗೆ ಟಾಕಿಂಗ್ ಲ್ಯಾಪ್ಟಾಪ್ ಹನ್ನೆರಡು ಜನರಿಗೆ ನಾವು ಟಾಕಿಂಗ್ ಲ್ಯಾಪ್ಟಾಪನ್ನು ಕೊಡ್ತಾ ಇದ್ದೀವಿ, ಕೊಟ್ಟಿದ್ದೇವೆ. ಅದರ ಮೊತ್ತ ಬಂದುಬಿಟ್ಟು ಹದಿನಾರು ಲಕ್ಷ ಚ ಹದಿನಾರು ಲಕ್ಷ ನಲವತ್ತ್ಮೂರು ಸಾವಿರ ಅಂದಾಜು ಆಗಿರ್ತದೆ. ಮತ್ತೊಮ್ಮೆ ಮುಂದುವರೆದು ಬ್ರೈಲ್ ಅಂಧ ಶ್ರವಣದೋಷವುಳ್ಳ ವ್ಯಕ್ತಿಗಳಿಗೆ ಹದಿನೇಳು ಜನ ಶ್ರವಣದೋಷವುಳ್ಳವರಿಗೆ ಹೊಲಿಗೆ ಯಂತ್ರವನ್ನು ನಾವು ಈ ಕಾರ್ಯಕ್ರಮದ ಅಂಗವಾಗಿ ಕೊಟ್ಟಿದ್ದೇವೆ. ಅದರ ಮೊತ್ತ ಬಂದುಬಿಟ್ಟು ಎರಡೂವರೆ ಲಕ್ಷ. ಹಾಗೆ ಮುಂದುವರಿದು ಕಿಯೋನಿಕ್ಸ್ ನಮ್ಮ ಸಿ ಎಸ್ ಆರ್ ಅನುದಾನದಡಿ ನಮ್ಮ ವಿಶೇಷ ಶಾಲೆಗಳಿಗೆ ಒಂದು ಸಿ ಶ್ರವಣದೋಷವುಳ್ಳ ಮಕ್ಕಳ ಶಾಲೆ ಮತ್ತು ಬುದ್ಧಿಮಾಂದ್ಯ ಮಕ್ಕಳ ಶಾಲೆಗೆ ನಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ಅನುದಾನದಲ್ಲಿ ಸಿ ಎಸ್ ಆರ್ ಅನುದಾನದಲ್ಲಿ ಈ ಹಿಂದುಗಡೆ ನಿಂತಿರುವ ಶಾಲಾ ವಾಹನಗಳನ್ನು ನಾವು ಇವತ್ತಿನ ದಿನ ವಿತರಿಸಿದ್ದೇವೆ. ಒಟ್ಟು ಈ ಎಲ್ಲ ಕಾರ್ಯಕ್ರಮದ ಒಟ್ಟು ಅಂದಾಜು ಮೊತ್ತ ಎರಡು ಕೋಟಿ ಐವತ್ತು ಲಕ್ಷ ಅಂದಾಜು ಮೊತ್ತ ಆಗಿದೆ. ಇವತ್ತೊಂದು ಈ ಕಾರ್ಯಕ್ರಮಕ್ಕೆ ನಮಗೆ ಎಲ್ಲ ಸಹಕಾರ ನೀಡಿರುವಂಥ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮಾನ್ಯ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಹಾಗೂ ಜಿಲ್ಲಾ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಹಕಾರ ನೀಡಿದಂಥ ಮಾನ್ಯ ಜಿಲ್ಲಾ ಜಿಲ್ಲಾಡಳಿತದ ಎಲ್ಲ ಅಧಿಕಾರಿಗಳಿಗೆ ನಾನು ಒಂದು ಇಲಾಖೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೆ.
ವಿಕಲಚೇತನರ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ವತಿಯಿಂದ ನನಗೆ ಬ್ಯಾಟ್ರಿ ಚಾಲಿತ ವೀಲ್ ಚೇರನ್ನು ಸರ್ಕಾರದಿಂದ ಮಂಜೂರು ಮಾಡಿ, ಇಲ್ಲಿ ಫೈನಲ್ ಕಾ ಫೈನಲ್ ಫೈನಲ್ ಇಂಜುರಿ ಅವರು ಹದಿನೇಳು ಜನ ಇದ್ದೀವಿ. ಹದಿನೇಳು ಜನ ಅವರಿಗೂ ಉಚಿತವಾಗಿ ಬ್ಯಾಟ್ರಿ ಚಾಲಿತ ವೀಲ್ ಚೇರನ್ನು ವಿತರಣೆ ಮಾಡಲ ಮಾಡಲಾಗಿದೆ ಸರ್ಕಾರದಿಂದ. ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಮತ್ತು ಸರ್ ಅವರು ಮತ್ತು ಪ್ರಿಯಾಂಕ್ ಖರ್ಗೆಜಿ ಮತ್ತು ಡಿ ಸಿ ಮೇಡಮ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಅದ್ದೂರಿಯಾಗಿ ಮಾಡಿಕೊಂಡು ಉದ್ಘಾಟನೆಯನ್ನು ಮಾಡಲಾಯಿತು ಸರ್. ನಮಗೆ ತುಂಬ ಖುಷಿ ಆಗ್ತಿದೆ. ನಮ್ಮ ಇಲಾಖೆಯ ಅಧಿಕಾರಿಗಳಾದಂಥ ಮುಖ್ಯ ಅಧಿಕಾರಿಗಳಾದಂಥ ಸಾದಿಕ್ ಹುಸೇನ್ ಸರ್ ಅವರು ಮತ್ತು ಡಿ ಡಿ ಆರ್ ಸಿ ಇಲಾಖೆಯ ವರ್ಗದವರು ಜಯಪ್ರಕಾಶ್ ಸರ್ ಅವರು ಬಹಳಷ್ಟು ಸಹಾಯ ಮಾಡ್ಕೊಂಡು ಹೊಂಟಾರ್ರಿ. ಎಲ್ಲೆಲ್ಲಿ ಮೂಲೆಯಲ್ಲಿ ಇದ್ದವ್ರನ್ನು ನಾವು ಇವತ್ತು ಇಲ್ಲಿ ಡಿ ಸಿ ಮೇಡಮ್ ಅವ್ರಿಗೂ ಡಿ ಕೆ ಶಿವಕುಮಾರ್ ಸರ್ ಅವ್ರಿಗೂ ನೋಡ್ಬೇಕಂತಂದ್ರ ಬಹಳ ಖುಷಿ ಆಗ್ಲತ್ತದ್ರಿ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಅವರಿಗೆ ಮಾತಾಡ್ಸಿ ಅವರಿಗೆ ನಮ್ಮ ಬಗ್ಗೆ ಹೇಳ್ಕೊಂಡು ಎಷ್ಟೋ ವರ್ಷಗಳ ಹಿಡಿದು ನಾವು ಹೊರಗೆ ಬರ್ಲಿಕ್ಕೆ ಆಗ್ಲ. ಈಗ ನೋಡ್ರಿ, ಇಷ್ಟು ಜನದಲ್ಲಿ ಸುಮಾರು ಎಷ್ಟೋ ಜನ ಒಂದ್ ಒಂದ್ ಎರಡ್ ಮೂರ್ ಜನ ಫ್ರೀ ಆಗಿ ಓಡಾಡ್ತಾರೆ. ಈ ತರ ಪರಿಸ್ಥಿತಿಯಲ್ಲಿ ಇವರಿಗೆಲ್ಲ ಬಹಳಷ್ಟು ತೊಂದರೆ ಇರ್ತದ್ರಿ. ಬೆಡ್ನಾಗಿಂದ ಹೊರ ಚೇಂಜ್ ಆಗ್ಲಕ್ನು ಬರಲ್ರಿ. ಬರೀ ಮನೇಲೆ ಮನೇಲೆ ಮನೇಲೆ. ಇವಾಗ ಈ ಬ್ಯಾಟ್ರಿ ಬ್ಯಾಟ್ರಿ ಚಾಲಿತ ವೀಲ್ ಚೇರ್ ತುಂಬಾ ಉಪಯೋಗಕ್ಕೆ ಬರ್ತದ್ರಿ.
ಪಟ್ನಾ ಗ್ರಾಮ ಪಂಚಾಯತಿ ಜಿ ಪಿ ಎಲ್ ಎಫ್ ಒಕ್ಕೂಟ ಚ- ಚೈತನ್ಯ ಒಕ್ಕೂಟಲಿಂದ ಸದಸ್ಯಳಾಗಿದ್ದೀನಿ ಸರ್. ನಾನು ಡ್ರೈವಿಂಗ್ ಆಗಿ ಕೆಲಸ ಮಾಡತ್ತೀನಿ. ನಾ ಕೆಲಸ ಮಾಡ್ಲತ್ತಿ ಒಂದೂವರೆ ವರ್ಷ ಆಯ್ತು ಸರ್. ಈಗ ಒಂದೂವರೆ ವರ್ಷ ಅಂದ್ರೆ ನಾ ಒಂದು ಈಗ ನನಗೆ ಖುಷಿ ಅನ್ನಿಸ್ಲತ್ತದ ಡ್ರೈವಿಂಗ್ ಮಾಡತ್ತದು. ಒಂದೂವರೆ ವರ್ಷದಾಗ ಮುಂಜಾನೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತೀವಿ ಸರ್ ನಾವು. ಹನ್ನೆರಡುವರೆ ತನಕ ಕೆಲಸ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತೀವಿ ಸರ್. ಇದು ಒಂದು ಮನ್ಯಾಗ ಕುಂತು ಮಹಿಳೆಯರಿಗೆ ಒಂದು ಉದ್ಯೋಗ ಅಂತ ಸರ್ ಇದು. ಅಂದ್ರೆ ನಮಗೇನು ಈಗ ನಾವು ಎಲ್ಲಿ ಹೊರಗೆ ಹೋಗ್ತಿದ್ದಿಲ್ಲ. ಇಷ್ಟು ಹೊತ್ತಿಗೆ ಕೆಲಸ ಅಂದ್ರೆ ಈಗ ನಮ್ಗೆ ಮನ್ಸಿಗೆ ಬಂದಂಗೆ ಕೆಲಸ ಮಾಡಕತ್ತೂ ಆಗಲ್ಲ. ಮುಂಜಾನೆ ಏಳು ಗಂಟೆಗೆ ಕೆಲ್ಸಕ್ಕೆ ಹೋಗ್ತೀವಿ, ಹನ್ನೆರಡು ಗಂಟೆ ತನಕ ನಮ್ಮ ಮ್ಯಾಗ ಡಿಪೆಂಡ್ ಸರ್. ನಾವು ಜ ಬೆಳಗ್ಗೆ ಬೇಗ ಹೋಗಿನೂ ವಾಪಸ್ ಬರ್ಬೋದು, ಬೇರೆ ಕೆಲಸನೂ ಮಾಡ್ಬೋದು. ಅದೇ ರೀತಿ ಇದು ಮಹಿಳೆಯರಿಗೆ ಹೊರಗೆ ಎಲ್ಲಿಗೆ ಹೊರಗೆ ಕೆಲಸ ಮಾಡಪ್ಲೇ ಇರಲಿಲ್ಲ. ಮನ್ಯಾಗ ಕುಂತ ಮಹಿಳೆಯರು ಈಗ ನನ್ನ ಜೊತೆ ಇದ್ದವರು ಒಬ್ರು ಅಂಗವಿಕಲ ಬಸಮ್ಮ ಅಂತ ಮಗಳು ಅಂಗವಿಕಲ ಅದಾಳ. ಆಕಿ ಮೂರು ಗಂಟೆ ನಾಲ್ಕು ಗಂಟೆ ಕೆಲಸ ಮಾಡ್ಕೊಂಡು ತನ್ನ ಮಗುವಿಗೆ ನೋಡ್ಕೊಂಡು ಮನಿನೂ ನೋಡ್ಕೊತಾಳೆ ಸರ್ ಆಕಿ. ಅದೇ ರೀತಿ ಈ ಇದು ಮಹಿಳೆಯರಿಗೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು ಸರ್.
ನಾವು ಶರಣಸಿರ್ಸಿ ಗ್ರಾಮ ಪಂಚಾಯತಿಲಿಂದ ಬಂದಿದ್ದೇವೆ ರೀ. ಕಸ ಹುಡ್ಗ ಹೆಣ್ಮಕ್ಳು ಈಗ ಡ್ರೈವಿಂಗ್ ಸ್ಟೇರಿಂಗ್ ಹಿಡಿಬೇಕಾದ್ರೆ ಒಂದು ಹೆಮ್ಮೆ ಅನಿಸ್ತದೆ ರೀ ನಮ್ಮ ನಮ್ಗೆ.
ಮತ್ತು ನಮ್ಮ ನಮ್ಮ ಸಲುವಾಗಿ ಎನ್ ಆರ್ ಎಲ್ ಎಮ್ ಕಡೆದವರು ಫ್ರೀ ಡ್ರೈವಿಂಗ್ ಕೊಟ್ರು ರೀ. ಕೊಟ್ಟು ನಮಗೊಂದು ಚಲೋ ಅಂದರೆ ಹೆಣ್ಮಕ್ಳು ಮುಂದುವರಿಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ರು ರೀ. ಅವ್ರಿಗೆ ನಾ ಧನ್ಯವಾದಗಳು ಹೇಳ್ತೀನಿ ರೀ.
ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಆಯವ್ಯಯ ಬಜೆಟ್ನಲ್ಲಿ ಈ ಥರದೊಂದು ಹೊಸ ಪ್ರಯೋಗನ ಮಾಡಬೇಕಂತಂದೇಳಿ ಏನೋ ಒಂದು ನಿಧಿಯನ್ನು ಇಟ್ಟಿತ್ತು. ಆ ಪ್ರಕಾರವಾಗಿ ಆ, ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋಶಿಪ್ ಆರಂಭವಾಗಿದೆ. ಸದ್ಯ ಈಗ ನಾನು ಆ, ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ, ಬಹುಶಃ ಆ, ಎಲ್ಲರಿಗೂ ಗೊತ್ತಿರೋ ಹಾಗೆ ನಂಜುಂಡಪ್ಪ ವರದಿ ಪ್ರಕಾರ ಏನು ಅಸಮಾನತೆ ಇದನ್ನು ಹೋಗಲಾಡಿಸ್ಲಿಕ್ಕೋಸ್ಕರ ಆ, ಈ ಒಂದು ಹೊಸ ಇನಿಷಿಯೇಟಿವ್ ಶುರುವಾಗಿದೆ. ಇವತ್ತಿನ ದಿನದಲ್ಲಿ ಮಾನ್ಯ ಡಿ ಸಿ ಎಂ ಅವರು ಮತ್ತು ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರು ಈ ಸಭೆಯಲ್ಲಿ ಆ, ಭಾಗವಹಿಸಿದ್ದಾರೆ. ಆ, ತುಂಬ ಚೆನ್ನಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ಮುಂದಿನ ದಿನಗಳಲ್ಲಿ ನಾವು ಆ, ಈ ಪ್ರಯತ್ನವನ್ನು ಸಾಕಾರಗೊಳಿಸಲಿಕ್ಕೆ ಹೆಚ್ಚು ಕೆಲಸ ಮಾಡ್ತೀವಿ ಅಂತಂದು ಹೇಳಿ ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಆ, ನನ್ನ ಹೆಸರು ಅಜರುದ್ದೀನ್. ಆ, ನಾನು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಆ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿಗೆ ಆ, ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಫೆಲೋ ಆಗಿ ಆಯ್ಕೆ ಆಗಿದ್ದೀನಿ. ಆ, ಈ ಒಂದು ಕಾರ್ಯಕ್ರಮ ಇಡೀ ಭಾರತ ದೇಶದಲ್ಲಿ, ಆ, ಕರ್ನಾಟಕದಲ್ಲಿ ಆರ್ ಡಿ ಪಿ ಆರ್ ಇಲಾಖೆ ಮಾಡ್ತಿರುವ ಒಂದು ಹೊಸ ಪ್ರಯೋಗ. ಕಲ್ಯಾಣ ಕರ್ನಾಟಕದ ಆ, ಏಳು ಜಿಲ್ಲೆಗಳಲ್ಲಿ ಒಟ್ಟು ಐವತ್ತೊಂದು ಫೆಲೋಗಳನ್ನ ಪ್ರತಿ ತಾಲೂಕಿಗೆ ಆ, ಒಬ್ಬರಂತೆ ನೇಮಕ ಮಾಡಿದ್ದಾರೆ. ಆ, ನಮ್ಮ ಕೆಲಸ ಆ, ಕಲ್ಯಾಣ ಕರ್ನಾಟಕ ಭಾಗದ ಗ್ರಾಮ ಮಟ್ಟದ ಸ್ಥಳೀಯ ಆಡಳಿತವನ್ನ ಬಲಪಡಿಸೋದು ಆಗಿರುತ್ತೆ. ಆ, ಇದು ಹೊಸ ಪ್ರಯೋಗ ಆಗಿರೋದ್ರಿಂದ ನಮಗೂ ಏನು ಹೊಸ ಲರ್ನಿಂಗ್ ಇದು, ಆ, ಹೊಸ ಕಲಿಕೆ ಮತ್ತೆ ಹೊಸ ಬದಲಾವಣೆ ಕೂಡ. ಆ, ನಮ್ಮಿಂದ ತುಂಬಾ ನಿರೀಕ್ಷೆಗಳನ್ನ ಇಟ್ಟಿದೆ ಸರ್ಕಾರ. ಆ, ನೋಡೋಣ, ಆ, ನಮ್ಮ ನಮ್ಮ ಜರ್ನಿ ಇನ್ ಇನ್ನು ಮುಂದೆ ಶುರು ಆಗಿದೆ. ಎರಡು ವರ್ಷಕ್ಕೆ ನಾವು ಆಯ್ಕೆ ಆಗಿರೋದು. ಆ, ಖುಷಿ ಆಯಿತು. ಇವತ್ತು ಮಾನ್ಯ ಆ, ಉಪಮುಖ್ಯಮಂತ್ರಿಗಳು ಮತ್ತೆ ಆ, ಪ್ರಿಯಾಂಕ್ ಖರ್ಗೆ ಸರ್ ಅವರು ಆ, ಏನು ಈ ಕಾರ್ಯಕ್ರಮವನ್ನ ಲಾಂಚ್ ಮಾಡಿದ್ದು.